ಸಮಯ ಯಾರ ಕೈಯಲ್ಲೂ ಇಲ್ಲ. ಸಮಯ ಹಿಂದೆ ಹೋದವನು ಗೆಲ್ಲುತ್ತಾನೆ. ಸಮಯದ ಹಿಂದೆ ನಿಂತವನು ಸೋಲುತ್ತಾನೆ. ಬಟ್ ಈ ಗಜೇಂದ್ರನ ತಂಟೆಗೆ ಬಂದರೆ ಸೋಲುವುದರ ಜೊತೆಗೆ ಸಾಯುತ್ತಾನೆ.
ಸಾಯುತ್ತಾನೆ.
ಅರ್ಜುನ, ಅಂದು ಶ್ರುತಿಯ ಜೊತೆ ನನ್ನನ್ನು ಅವಮಾನ ಮಾಡಿದೆ ಅಲ್ವಾ? ಅದರ ಮುಯಿ ತೀರಬೇಕಾದರೆ ಜೈಲಿನಲ್ಲಿ ಇರುವ ನಿನ್ನ ಅಣ್ಣನೊಂದಿಗೆ ನಾನಾಡುವೆ ಭರ್ಜರಿ ಬೇಟೆ. ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಾರ್ಮೋಡಗಳೇ ಕರಗಿ ಕರಗಿ ನೀರಾಗಿ ಗಿರಿಕಂದರಗಳಲ್ಲಿ ದಿಕ್ಕು ತಪ್ಪಿ ಹರಿಯುವಂತೆ ಈ ಗಜೇಂದ್ರನ ಹೊಡೆತಕ್ಕೆ ಶಿವಣ್ಣ ಬೀಳಲೇಬೇಕು.
ಬೀಳಲೇಬೇಕು. ಗಜೇಂದ್ರ.
ಇವನು ಗಜ ಗಜೇಂದ್ರ.
ಈ ಗಜೇಂದ್ರನನ್ನು ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾ ಇಟ್ಟರೆ ಶಾಪ ಕೊಟ್ಟರೆ ವರ, ಮಾತು ಮೀರೋಲ್ಲ, ನಾ ಯಾರನ್ನು ಉಳಿಸೋಲ್ಲ. ಆ ಭೀಮನ ಬಲದವನು, ಚಾಣಕ್ಯದ ಛಲದವನು, ಈ ಊರಿನ ಹುಲಿ ನಾನು. ಹಾವಿನ ದ್ವೇಷ 12 ವರುಷ, ಹಾವಿನ ದ್ವೇಷ 12 ವರುಷ, ನನ್ನ ರೋಷ 100 ವರುಷ, ಹಾವಿನ ದ್ವೇಷ 12 ವರುಷ.
ಬೆಂಗಳೂರಿಗೆ ಬಂದು ನನ್ನ ತಂಗಿಯನ್ನು ಆ ಕಳ್ಳರು ಬಾಲರಾಜನೊಂದಿಗೆ ಸೇರಿಕೊಂಡು ಕೊಲೆ ಮಾಡಿ ಇಲ್ಲಿಗೆ ಬಂದು ತಲೆ ಮರೆಸಿಕೊಂಡಿರುವ ಮಗನೇ, ನಿಮ್ಮಿಬ್ಬರನ್ನು ಪತ್ತೆ ಹಚ್ಚಲೆಂದೇ ಈ ರೀತಿಯ ವ್ಯಾಪಾರಿಯ ವೇಷ ಹಾಕಿಕೊಂಡು ಬಂದಿರುವುದು. ನಿಮ್ಮಿಬ್ಬರನ್ನು ಬೇಟೆಯಾಡುವ ತನಕ ನಾನು ಇದೇ ಊರಿನಲ್ಲಿರುತ್ತೇನೆ.